ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to AV vlog.
So ಇವತ್ತು ಏನದು 11,
11ನೇ ದಿನದ್ದು ಕಾರ್ಯ ಅಜ್ಜಿದು. ಸೊ ತಿಥಿ, ಅದಕ್ಕೋಸ್ಕರ 6 ಗಂಟೆ ಈಗ 6 ಗಂಟೆ 6:30.
6:30.
ಸೊ 6:30ಗೆ 6 ಗಂಟೆಗೆ ನಾವೆಲ್ಲ ಎದ್ದು ರೆಡಿ ಆಗಿ 6:30 ಆಗಿದೆ. ಸೊ ಇವಾಗ ಕುರಿ ಮತ್ತು ಕೋಳಿ ತರೋದಕ್ಕೆ ಹೋಗ್ಬೇಕು.
ನಾನು, ಅರ್ಜುನ ಮತ್ತು ಯಶಸ್ಸು, ಅಮ್ಮ, ಯೋಗಿ ನಾವೆಲ್ಲರೂ ಈಗ ಮಟನ್ ತರಕ್ಕೆ ಹೋಗ್ತಾ ಇದ್ದೀವಿ. ಮತ್ತು ನಮ್ಮ ಅಣ್ಣ ನವೀನ ಮತ್ತು ಇನ್ನೊಬ್ಬರು ಇದ್ದಾರೆ ರೇವು ಅಂತ, ಅವರೆಲ್ಲ ಹೋಗಿ ಚಿಕನ್ ತರಕ್ಕೆ ಹೋಗ್ತಿದ್ದಾರೆ.
ನಮ್ಮಣ್ಣ
ಸೊ ಇವಾಗ ನಾವು ಯಾವುದೋ ಬ್ಯಾರಸ್ ಕೆರೆಗೆ ಹೋಗ್ಬಿಟ್ಟು ಮಟನ್ ತಗೊಂಡು ಬರಬೇಕು. ಮತ್ತು ಇಲ್ಲಿ ನಿನ್ನೆ ಎಲ್ಲ ಪಾತ್ರೆ ಆರ್ಡ್ರ್ ಮಾಡಿದ್ವಿ, ಪಾತ್ರೆ ಬಂದಿದೆ ತೋರಿಸು.
ಅಂದರೆ ಅದು ಬಂದ್ಬಿಟ್ಟು ಒಂದು ಯಾವುದದು ಶ್ರೀ ಯಾವುದೋ ಒಂದು ಇದ್ರದ್ದು.
ಯಾವುದೋ ಒಂದು
ಸೊ ಅವ್ರದ್ದು ಪಾಪ ಕೊಟ್ಟರು ತಂದು ದುಡ್ಡಿಗೆ
ಪಾಪ ಏನಿಲ್ಲ, ದುಡ್ಡಿಗೆ ಕೊಟ್ಟರು ಬಿಡಿ, ಜಾಸ್ತಿನೇ ಅವ್ರದ್ದು. ಆಮೇಲೆ ಇವಾಗ ಬಂದ ತಕ್ಷಣ ಮತ್ತೆ ಈರುಳ್ಳಿ ಕಟ್ ಮಾಡಬೇಕು, ಟೊಮೆಟೊ ಕಟ್ ಮಾಡಬೇಕು, ಶುಂಠಿ ಅದು ಇದು.
ಬಂದು ಈರುಳ್ಳಿ ಪೇಸ್ಟ್ ಎಲ್ಲ ಮಾಡ್ಕೊಬೇಕು. ಸೊ ಮಟನ್ ಪೂಜೆ ಏನು ಅಂದರೆ ಪೂಜೆ ಆಗೋವರೆಗೂ ಮಟನ್ ಎಲ್ಲ ಒಳಗೆ ತರಂಗಿಲ್ವಂತೆ
ಮತ್ತು ಇವಳು ಹಿಂದೆ ನಿಂತಿದ್ದಾಳಲ್ಲ ಯಶಸ್ವಿನಿ, ಅವಳು ಕಾಯಿ ತುರಿತಾಳಂತೆ.
ನಮ್ಮ ಯಶಸ್ವಿ.
ಹಾ.
ನೋಡಿ ಆಡಿಯನ್ಸ್ಗಳು ಓಡಾಡ್ತಾರೆ, ಆಡಿಯನ್ಸ್ಗಳು. ಮತ್ತೆ ಏ ಸಾರಿ ಮರ್ತ್ಬಿಟ್ಟಿದ್ದೀನಿ, ನಮ್ಮ ಚರಿನೂ ಕರ್ಕೊಂಡು ಹೋಗ್ತೀವಿ ಜೊತೆಗೆ.
ಸರಿ.
ಓಕೆ, ಇವಾಗ ಹೋಗ್ತೀವಿ. ಹೋಗ್ತಾ ಹೋಗ್ತಾ ನೋಡೋಣ ಏನೇನಾಗುತ್ತೆ ಏನು ಅಂದ್ಬಿಟ್ಟು. ಓಕೆ, ಇವಾಗ ಒಂದು ಕಾಗೆ ಕರೆಂಟ್ ಹೊಡೆದು ಪಟ್ಟಂತ ಬಿದ್ದೋಯ್ತು. ಸೊ ಒದ್ದಾಡ್ತಿತ್ತದು, ಅದಕ್ಕೆ ನೀರ್ ಹಾಕ್ಬಿಟ್ಟು ಬಂದ್ವಿ. ಅದ್ ನೋಡಿದ್ರೆ ಕಾಗೆ ಪಟ್ ಪಟ್ ಅನ್ನೋ ಹೊಡಿತು. ಆಮೇಲೆ ಆಕ್ಚುಲಿ ಏನು ಅದು ಇಂಟೆನ್ಷಲಿ ಹೊಡಿಲಿಲ್ಲ, ನಾನು ಏನೋ ಮಾಡ್ಬಿಡ್ತೀನಿ ಅಂದ್ಬಿಟ್ಟು ಅದು ಪಾಪ ಬಂದು ಹೊಡೆದಿದ್ದು ಬೇರೆ ಕಾಗೆಗಳು.
ಆಕ್ಚುಲಿ ಅವಾಗ್ಲಿಂದ ಒದ್ದಾಡ್ತಿತ್ತು, ಇವಾಗ ಪಾಪ ಸ್ವಲ್ಪ ನಾವು ನೀರ್ ಹಾಕಿದ್ದಕ್ಕೆ ಇವಾಗ ಎದ್ದು ಕುತ್ಕೊಂಡಿದೆ ಒಂದ್ ಸ್ವಲ್ಪ.
ನಿಜ ಅದು ಬದುಕ್ತಲ್ಲ, ಅದು ನಮ್ಮ ಖುಷಿ.
ಅಲ್ಲ, ನಾನು ಪರವಾಗಿಲ್ಲ.
ಬಾರ ವಾಯ್ಸ್ ಅವರ್ ಇಲ್ಲಿ ಬಂದು ಹೇಳ, ವಾಯ್ಸ್ ಅವರ್ ಏನು ಕೊಟ್ಬಿಡ.
ಆಕ್ಚುಲಿ ಅವಾಗಲೇ ಕರೆಂಟ್ ಶಾಕ್ ಹೊಡೆದು ಫುಲ್ ಬಿದ್ದು ಒದ್ದಾಡ್ತಿತ್ತು ಪಾಪ. ಅದಕ್ಕೆ ವೇಣುವಣ್ಣ ನೀರ್ ಹಾಕಿದ ತಕ್ಷಣ ಎದ್ದು ನಿಂತ್ಕೊಂಡ್ಬಿಟ್ಟಿದೆ ನೋಡಿ. ತೋರ್ಸು. ಇವಾಗ ಒಂದ್ ಸ್ವಲ್ಪ ಪ್ರಾಣ ಬಂದಿದೆ, ಅದಕ್ಕೆ ಒಂದ್ ಸ್ವಲ್ಪ ಖುಷಿ.
ಓಕೆ, ಇವಾಗ ಮಟನ್ ಎಲ್ಲ ತಗೊಂಡ್ವಿ ನಾವು. ತಗೊಂಡು ಅಮ್ಮ ಏನ್ ತಗೋಬೇಕಮ್ಮ ಇವಾಗ? ಇನ್ನ
ಇನ್ನು ಹೂವು ತಗೋಬೇಕು, ಆಮೇಲೆ ನಿಂಬೆ, ಅದೇ ಮಾಮೂಲಿ ಮನೆಗೆ ಸ್ವಲ್ಪ ಸಾಮಾನು ತಗೋಬೇಕು, ತಗೊಂಡು ಅಲ್ಲಿ
ಮತ್ತೆ ಅಜ್ಜಿಗೆ ಸ್ವೀಟ್ಸ್ ಅಂದ್ರೆ ಇಷ್ಟ ಅಲ್ಲ, ಸ್ವೀಟ್ಸ್.
ಸ್ವೀಟ್ಸ್ ನೆನ್ನೆ ತಗೊಂಡಿಲ್ವಾ?
ಸ್ವೀಟ್ಸು ಅದೆಲ್ಲ ತಗೋಬೇಕು. ಸ್ವೀಟ್ ನೆನ್ನೆ ತಂದೈತೆ ನಿಮ್ಮ ಡ್ಯಾಡಿ.
ನೆನ್ನೆ ತಂದೈತೆ
ಹೌದಾ?
ಸ್ವಲ್ಪ ನಿಂಬೆಹಣ್ಣು, ಸೌತೆಕಾಯಿ ಅದೆಲ್ಲ ತಗೋಬೇಕು,
ಸಾಯಂಕಾಲ.
ನಿಂಬೆಹಣ್ಣು, ಸೌತೆಕಾಯಿ, ಮೆಣಸಿನ್ಕಾಯಿ.
ತಗೊಂಡು. ಹಾಂ, ಹಸಿಮೆಣ್ಸಿನ್ಕಾಯಿ ಇಲ್ಲ,
ಕೊತ್ತಂಬರಿ.
ಏಯ್ ಕೊತ್ತಂಬರಿ ಅವನು ಲಾಟ್ ಲಾಟ್ ತಂದ.
ಕೊತ್ತಂಬರಿ.
ಪಾಪ ಯೋಗಿ ಲಾಟ್ ಲಾಟ್ ತಂದು ಮಲ್ಕೊಂಬಿಟ್ಟವನು. ಓಕೆ, ಇವಾಗ ಸ್ವೀಟ್ಸ್ ತಗೊಳೋದಕ್ಕೆ ಬಂದಿದ್ದೀವಿ. ಬನ್ನಿ ತಗೊಳ್ಳೋಣ. ಅಮ್ಮ ಏನೇನು ಸ್ವೀಟ್ ತಗೊಳ್ಳೋದು ಗೊತ್ತಿಲ್ಲ. ಏನೋ. ಓಕೆ, ಇವಾಗ ಮಟನ್ ಎಲ್ಲ ತಗೊಂಡು ಬಂದ್ವಿ. ಈಗ ಅಕ್ಕೆ ಮನೆಗೆ ಬಂದಿದ್ದೀವಿ. ಅಕ್ಕೆ, ಪಾಪು, ವರ್ಷಮ್ಮ ಮೂರು ಜನನು ಕರ್ಕೊಂಡು ಹೋಗೋಣ ಅಂತ. ಈಗ ಹೆಂಗೋ ಕಾರಲ್ಲೇ ಎಲ್ಲ ಬಂದಿರೋದು. ಸೊ ಅದಕ್ಕೆ ಹಂಗೆ ಅವ್ರನ್ನೂ ಕರ್ಕೊಂಡು ಹೋಗೋಣ, ಬೆಚ್ಚಗಿರುತ್ತೆ ಬೆಳಗಿನ ಜಾವ ಅಲ್ವೇನಪ್ಪ? ಅವ್ನು ನಿದ್ದೆ, ಪಾಪುಗೆ ನಿದ್ದೆ. ಸೊ ಇವಾಗ ಮನೆಗೆ ಹೋಗಿ ಸಿಗ್ತೀವಿ.
ಇವಾಗ ಜಸ್ಟ್ ಬಂದ್ವಿ ನಾವು, ಮಟನ್ ಎಲ್ಲ ತಗೊಂಡು. ಮತ್ತೆ ರಿಲೇಟಿವ್ಸ್ ಎಲ್ಲ ಬರ್ತಿದ್ದಾರೆ, ಇನ್ನೂ ಬರಬೇಕು ತುಂಬ ಜನ. ಸೊ ಅವ್ರು ಬರ್ತಾರೆ. ಅಷ್ಟರಲ್ಲಿ ನಾನು ಮೇಲ್ಗಡೆ ಹೋಗಿ ಒನಕೆ ಇಸ್ಕೊಂಡ್ಬರ್ತೀನಿ. ಒನಕೆ ಕೊಡೆ ಅಂದರೆ ಅವಳು ಖುಷಿಗೆ ಇದ್ಕೊಟ್ಟಿದ್ದಾಳೆ, ಕಡ್ಡಿ ಕೊಟ್ಟಿದ್ದಾಳೆ.
ಇಟ್ರುಬ್ಬ ಇದು.
ಅದಕ್ಕೆ ಹೋಗಿ ಇಸ್ಕೊಂಡ್ಬರ್ತೀನಿ.
ಇದು ನೋಡಿ, ಕಡ್ಡಿ ಕೊಟ್ಟಿದ್ದಾಳೆ.
ಕೊಡೆ ಇಲ್ಲ ಅದೆಲ್ಲ
ಸರಿ.
ಸೊ ಇವಾಗ ಎಲ್ಲರೂ ಕುತ್ಕೊಂಡು ಮಾತಾಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅರ್ಜುನ ಮತ್ತೆ ಯೋಗಿಯನ್ನ ಈರುಳ್ಳಿ ಕಚ್ತಾ ಇದ್ದಾರೆ,
ಕಚ್ತಾ ಇಲ್ಲ, ಹಚ್ತಾ ಇದ್ದಾರೆ.
ಹಚ್ತಾ ಇದ್ದಾರೆ. ಇವನ್ನ ಟೊಮೆಟೊ ಹಚ್ತಾ ಇದ್ದಾರೆ ಅಷ್ಟೇ. ಸೊ ಇವಾಗ ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ, ಮಾತಾಡ್ಕೊಂಡು ಇಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ಸಾಮಾನು.
ಇಲ್ಲ, ಅದೇ ಕಿವಿ ಮಟನ್.
ಏನಿದು ಚಟ್ನಿ ನೀರನ್ನು ಹಾಕೊಂಡಲ್ಲ ನಾನು.
ಹಾಂ ಸರಿ ಸರಿ ಬಾ.
ನಮ್ಮಪ್ಪ ಊಟ ಮಾಡ್ತಾ ಇದ್ದಾರೆ, ಇಡ್ಲಿ ತಿಂತಾ ಇದ್ದಾರೆ. ಇಲ್ಲಿ ನನ್ನ ತಮ್ಮ ಇಡ್ಲಿ ತಿಂದಲ್ಲೇ ಆಟ ಆಡ್ತಾ ಇದ್ದಾನೆ. ಅಂಕಲಿಗೆ ಹೇಳ್ತೀನಿ, ನೀನ್ ಹಿಂಗೆ ಆಟ ಆಡ್ತಾ ಇರು. ಅಂಕಲ್ ಇಲ್ಲೇ ಇದ್ದಾರೆ ಅಲ್ಲ, ನೀನ್ ಹಿಂಗೆ ಆಟ ಆಡ್ತಾ ಇರು, ಅಂಕಲಿಗೆ ಹೇಳ್ತೀನಿ. ಒಂದೇ ಒಂದು ಇಡ್ಲಿ ತಿಂದಿಲ್ಲ ಪಾಪ ಅವನು.
ಬಾಯಲ್ಲಿ ಅದಕ್ಕೆ ನಾಷ್ಟ ಮಾಡ್ಕೊಂಡು ನೀನು ಬಾಯಲ್ಲಿ ಕುತ್ಕೋ ಬಾ, ತಿಂತಾನೆ. ಹಾ ತಿನ್ಬಾ ಇಡ್ಲಿ, ಇಡ್ಲಿ ತಿನ್ಬಾರಪ್ಪ.
ನಿಂಗೆ ಬೇಡವಾ ಇಡ್ಲಿ? ಕೊಡಲ್ಲ. ಇವಾಗ ಅರ್ಜುನ ಬಂದ. ಅರ್ಜುನ ಪಾಪ ಸುಸ್ತಾಗಿ ಹೋಗ್ಬಿಟ್ಟಿದ್ದಾನೆ.
ಪಾಪು ಇಲ್ಲ.
ಅಜ್ಜು
ಏನಮ್ಮ ಇದು ಟವಲ್ ಇಲ್ವಾ? ಕೈ ಒರ್ಸ್ಕೊಳಕ್ ಒಂದು ಟವಲ್ ಕೊಡ್ಬೇಕು.
ಸೊ ಇವಾಗ ಪುರೋಹಿತರು ಅಂಕಲ್ ಅವರೆಲ್ಲ ಬಂದಿದ್ದಾರೆ.
ಏನಾಯ್ತು?
ಪೂಜಾರು ಪುರೋಜ್ಞೆ ಅಲ್ಲ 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 ಪುರೋಜ್ಞೆ
ಪುರೋಹಿತರು.
ಪುಣ್ಯ ತೆಗಿಯೋದು.
ಪುಣ್ಯ ತೆಗಿಯೋದಕ್ಕೆ ಸೊ ಬಂದಿದ್ದಾರೆ. ಇವಾಗ ಅವ್ರ ಕೆಲಸ ಅವರು ಮಾಡ್ತಾರೆ. ಅವರು ಪೂಜೆ ಗೀಜೆ ಎಲ್ಲ ಏನಿದ್ರು ಅವ್ರು ಮುಗಿಸ್ತಾರೆ. ಸೊ ಅದನ್ನೆಲ್ಲ ವರ್ಷಮ್ಮ ತೋರಿಸ್ತಾರೆ ನೀಟಾಗಿ. ತೋರ್ಸಮ್ಮ.
ಹಾ.
ರಾಘೋ ಕರೀತಾವ್ರ ಬಾಯ್ಲಿ.
ಸೊ ಇವರೆಲ್ಲ ಅಜ್ಜಿಗೆ ಹೆಗ್ಲು ಕೊಟ್ಟಿದ್ರು. ಇವರು ಇವಾಗ ಹೆಗ್ಲು ತೊಳಸ್ಕೊಂತ ಇದ್ದಾರೆ. ಯೋಗಿ ಮತ್ತೆ ಈ ಅಂಕಲ್ಲು ಮತ್ತೆ ಈ ಅಂಕಲ್ಲು ಅಜ್ಜಿಗೆ ಹೆಗ್ಲು ಕೊಟ್ಟಿದ್ರು, ಹೆಗ್ಲು ತೊಳಸ್ಕೊಂತ ಇದ್ದಾರೆ.
ಒಂದು 5 ನಿಮಿಷ ಇರ್ರಿ.
ಮಾ ಹಾಕಿಸ್ಕೋ, ಮಾ ಮಾ ಹಾಕಿಸ್ಕೋ. ಅದಕ್ಕೆ ಅದಕ್ಕೆ ಬನ್ನಿ.
ಬನ್ನಿ ಮುಂದೆ ಬನ್ನಿ. ಬನ್ನಿ ಬನ್ನಿ ಅಮ್ಮ.
ಪುಣ್ಯದ ನೀರು.
ಪುಣ್ಯಾಹವಾಚನ ಫಲ.
ಅರ್ಜುನ್ ಬ್ರೋ ಸ್ನಾನಕ್ಕೆ ಹೋಗಿದ್ದಾರೆ, ಸ್ನಾನಕ್ಕೆ ಹೋಗಿದ್ದಾರೆ. ಸೊ ಇವಾಗ ಪುಣ್ಯ ಮಾಡಿರೋ ನೀರನ್ನ ಎಲ್ಲರ ಮೇಲೂ ಚುಮುಕಿಸ್ತಾ ಇದ್ದಾರೆ, ಎಲ್ಲರೂ ಹಾಕ್ಸ್ಕೊಂಡ್ವಿ. ಓಕೆ, ಇವಾಗ ನಾನು ಡ್ಯಾಡಿ ಎಲ್ಲ ಇವಾಗ ಮಸಾಲೆ ಐಟಮ್ಸ್ ರುಬ್ಸ್ಕೊಂಡ್ ಬರಕ್ ಹೋಗ್ತಾ ಇದೀವಿ. ನೋಡಿ, ಹಸಿಮೆಣಸಿನ್ಕಾಯಿ ಮತ್ತೆ ಕೊತ್ತಂಬರಿ ಸೊಪ್ಪು.
ಅವರು ಗೀತಮ್ಮನ್ ತಮ್ಮ ಅಣ್ಣ.
ಸೊ ಓಕೆ, ಇವಾಗ ಹೋಗಿ ಅಲ್ಲಿ ಮಸಾಲೆ ರುಬ್ಸ್ಕೊಂಡು ಏನಾಗುತ್ತೆ ನೆಕ್ಸ್ಟ್ ನೋಡೋಣ. ಅಲ್ಲಿ ಎಲ್ಲ ರುಬ್ಬಾಯ್ತು. ಅಂಕಲ್ ಮಾತಾಡಿ, ಅಂಕಲ್ ಆಯ್ತು ಮಾತಾಡಿ ಮಾತಾಡಿ.
ಎಲ್ಲ ರುಬ್ಬಾಯ್ತು, ಇವಾಗ ತಗೊಂಡೋಗ್ತಾ ಇದೀವಿ. ಇವಾಗ ಏನಿದ್ರು ಮಾಡ್ತಾ ಇರೋದೆ, ಅಡಿಗೆ ಮಾಡ್ತಾ ಇರೋದೆ.
ಅಡಿಗೆ ಮಾಡ್ತಾ ಇರೋದು.
ಆಮೇಲೆ ಆಮೇಲೆ ಹೇಳ್ತೀವಿ ಎಲ್ಲ ಅಡಿಗೆ ಆದ್ಮೇಲೆ.
ಸೊ ಹೇಳಿದ್ರಲ್ಲ ಅಂಕಲ್ಲು, ನೆಕ್ಸ್ಟ್ ಹೋಗಿ ಅಡುಗೆ ಎಲ್ಲ ರೆಡಿ ಮಾಡಿ ಪ್ರಿಪೇರ್ ಮಾಡಿ, ತುಂಬಾ ಕೆಲಸಗಳಿದೆ, ಅಲ್ಲೇನೇನಾಗುತ್ತೆ ಅಂತ ತೋರಿಸ್ತೀನಿ. ಅರ್ಜುನ್ ಬ್ರೋ ಕಬಾಬ್ ಮಾಡ್ತಾ ಇದ್ದಾರೆ. ಕಬಾಬ್ಗೆ ಎಲ್ಲ ಕಲ್ಸ್ಕೊಳ್ತಾ ಇದ್ದಾರೆ ಮಸಾಲೆ ಎಲ್ಲ. ನೆಕ್ಸ್ಟು ಚಿಕನ್ ಹಾಕಿ, ಇಲ್ಲಿ ಎಲ್ಲಿ ಯಾವ್ದು ಇದು ಎಲ್ಲ ಮಟನ್ ಚಿಕನ್ ಯಾವುದು?
ಇದು ಚಿಕನ್.
ಅದು ಚಿಕನ್ನು. ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಇಟ್ಟಾದ್ಮೇಲೆ ಆಮೇಲೆ ಎಣ್ಣೆಗೆ ಹಾಕಿ ಫ್ರೈ ಮಾಡೋದು. ಫೈನಲಿ ಕಬಾಬ್ ಕಲಸಿ ಇಟ್ಟಿದ್ದಾರೆ. ನೆಕ್ಸ್ಟು ಇದನ್ನು ಸ್ವಲ್ಪ ಹೊತ್ತು ಡ್ರೈ ಆಗಕ್ಕೆ ಬಿಟ್ಟು ಇದು ಮಸಾಲೆ ಎಲ್ಲ ಚೆನ್ನಾಗಿ ಕೂಡಿರುತ್ತೆ ಚಿಕನಿಗೆ. ಮತ್ತು ಅದನ್ನು ಫ್ರೈ ಮಾಡಿ ಟೇಸ್ಟ್ ಮಾಡೋದು ಸಕ್ಕತ್ತಾಗಿರುತ್ತೆ. ನೋಡೋಣ ನೆಕ್ಸ್ಟು ಫ್ರೈ ಮಾಡ್ಬೇಕಾದ್ರೆ ನಿಮಗೆ ನಾನು ಒಬ್ಬರೇ ಗೆಸ್ಟ್ ಎಲ್ಲ ಬರ್ತಾ ಇದ್ದಾರೆ ಎಲ್ಲರೂ ಮನೆಗೆ. ತುಂಬ ಜನ ಇದ್ದಾರೆ ಇಲ್ಲಿ, ಹೊರಗಡೆನೂ ಅಷ್ಟೇ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ.
ಅಂಕಲ್ ಆಯ್ ಮಾಡ್ತಾವ್ರೆ ಮತ್ತೆ. ಸೊ ನಮ್ಮ ಮಾಮ ನೋಡ್ಬೋದು ನೀವು. ಮಾಮ ಮಾಮ what is this? <laughs> ಮಾಮ ಗುಂಡೆ ಎಲ್ಲ ಬೋರ್ಡ್ ಮಾಡಿಸ್ಕೊಂಡಿದ್ದಾರೆ, ಮುಡಿ ಕೊಟ್ಟಿದ್ದಾರೆ. ನೆಕ್ಸ್ಟು ಇಲ್ಲಿ ಜಿ ಫೋಟೋ ನೋಡ್ಬೋದು ನೀವು. ಸೊ ಇದಕ್ಕೆ ಇವಾಗ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ತಿದ್ದಾರೆ ಅನ್ಕೊಂತೀನಿ ನಾನು. ಓಕೆ, ನೆಕ್ಸ್ಟ್ ಏನಾಗುತ್ತೆ ನೋಡೋಣ.